ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
ಮೈಸೂರು, ಮಾರ್ಚ್ 14. ನಗರದ ಸಿಗ್ಮಾ ಆಸ್ಪತ್ರೆಯಲ್ಲಿಂದು ವಿಶ್ವ ಕಿಡ್ನಿ ದಿನಾಚರಣೆಯನ್ನು ಆಚರಿಸಲಾಯಿತು. ಕಿಡ್ನಿ ದಿನದ ಅಂಗವಾಗಿ ಕಿಡ್ನಿ ಕಸಿ ಶಸ್ತ್ರಚಿಕಿತ್ಸೆ ಮಾಡಿಸಿಕೊಂಡವರ ಜೊತೆಯಲ್ಲಿ ಕೇಕ್ ಕತ್ತರಿಸಿ, ಜ್ಯೋತಿ ಬೆಳಗಿಸುವುದರ ಮೂಲಕ ವಿಶ್ವ ಕಿಡ್ನಿ ದಿನಾಚರಣೆಯನ್ನು ಆಚರಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಮೂತ್ರಪಿಂಡದ ಆರೋಗ್ಯವನ್ನು ಕಾಪಾಡಿಕೊಳ್ಳುವ ಬಗ್ಗೆ ಜನರಲ್ಲಿ ಜಾಗೃತಿಯನ್ನು ಸಹ ಮೂಡಿಸಲಾಯಿತು. ಈ ಸಂದರ್ಭದಲ್ಲಿ ಡಾಕ್ಟರ್ ಕೆಎಂ ಮಾದಪ್ಪ, ಡಾಕ್ಟರ್ ಅನಿಕೇತ್ ಪ್ರಭಾಕರ್, ಆಸ್ಪತ್ರೆಯ ಎಂಡಿ ಜ್ಞಾನಶಂಕರ್, ಮಕ್ಕಳ ತಜ್ಞರಾದ ಡಾಕ್ಟರ್ ರಾಜೇಶ್ವರಿ, ಡಾಕ್ಟರ್ ರಾಘವೇಂದ್ರ ರವರು ಸೇರಿದಂತೆ ವೈದ್ಯರು, ನರ್ಸಿಂಗ್ ವಿದ್ಯಾರ್ಥಿಗಳು, ಆಸ್ಪತ್ರೆ ಸಿಬ್ಬಂದಿಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ನಾನು ಡಾಕ್ಟರ್ ಅನಿಕೇತ್ ಪ್ರಭಾಕರ್, ಈ ಸಿಗ್ಮಾ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಿರೋ ಕಿಡ್ನಿ ಫಿಸಿಷಿಯನ್, ಅಂದರೆ ನೆಫ್ರಾಲಜಿಸ್ಟ್. ಇವತ್ತು ವರ್ಲ್ಡ್ ಕಿಡ್ನಿ ಡೇ, ಅಂದರೆ ವಿಶ್ವ ಕಿಡ್ನಿ ದಿನಾಚರಣೆ. ಈ ದಿನಾಚರಣೆಯ ಭಾಗವಾಗಿ ನಾವು ಘೋಷಣೆ ಅಥವಾ ಸ್ಲೋಗನ್ ಇಟ್ಟಿರೋದು ಎಲ್ಲರಿಗೂ ಸಮಾನವಾಗಿ ಕಿಡ್ನಿ ಆರೈಕೆ ಸಿಗಲಿ ಅಂತ. ಇದಕ್ಕೆ ಸಿಗ್ಮಾ ಆಸ್ಪತ್ರೆ ಮೈಸೂರಲ್ಲಿ ಕಿಡ್ನಿ ರೋಗಕ್ಕೆ ಸ್ಪೆಷಲೈಸ್ ಆಗಿರೋ ಆಸ್ಪತ್ರೆ ಇದೆ. ಈ ಆಸ್ಪತ್ರೆಯಲ್ಲಿ ಕಿಡ್ನಿ ರೋಗಕ್ಕೆ A to Z, 1 to infinity ಏನ್ ಥರ ಟ್ರೀಟ್ಮೆಂಟ್ ಇದೆಯೋ ಸಾಧ್ಯ ಅವೆಲ್ಲ ಎಲ್ಲ ಅವೈಲೇಬಲ್ ಇದೆ. ಕೆಲವ್ರಿಗೆ ಯಾರಿಗೆ ಕಿಡ್ನಿ ಪರ್ಮನೆಂಟ್ ಆಗಿ ಫೇಲ್ ಆಗಿರುತ್ತೆ ಅವ್ರಿಗೆ ವರ್ಲ್ಡ್ ಲಿ ಬೆಸ್ಟ್ ಟ್ರೀಟ್ಮೆಂಟ್ ಅಂದ್ರೆ ಕಿಡ್ನಿ ಟ್ರಾನ್ಸ್ಪ್ಲಾಂಟ್. ಅದು ಮೈಸೂರಲ್ಲಿ ನಾವೂ ಮಾಡ್ತಾ ಇದ್ದೀವಿ. ಈ ಭಾಗದಲ್ಲಿ ನಾವು BPL ಸ್ಕೀಮಲ್ಲೂ ಟ್ರಾನ್ಸ್ಪ್ಲಾಂಟ್ ಮಾಡೋ ಮೈಸೂರಲ್ಲಿ ಒಂದೇ ಆಸ್ಪತ್ರೆ. ಈ ಆಸ್ಪತ್ರೆ ಅಲ್ಲಿ ಈಗ ಇವತ್ತು ವರ್ಲ್ಡ್ ಕಿಡ್ನಿ ಡೇ ಜೊತೆಗೆ ನಾವು ನಮ್ಮ 50ನೇ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಪೇಷಂಟ್ನು ನಾವು ಟ್ರೀಟ್ಮೆಂಟ್ ಕೊಟ್ಟು ಚೆನ್ನಾಗಿ ಆಗಿ ಡಿಸ್ಚಾರ್ಜ್ ಮಾಡಿಸ್ತಾ ಇದ್ದೀವಿ. ಸೊ ಇದಕ್ಕೆಲ್ಲ ಕಾರಣ ಫಸ್ಟು ನಮ್ಮ ಮೇಲೆ ನಂಬಿಕೆ ಇಟ್ಟಿರೋ ಪೇಷಂಟ್ಸು, ನಮಗೆ ಸಕ್ಷಮವಾಗಿ ಮಾಡಿರೋ ಅದು ನಮ್ಮ ಡೈರೆಕ್ಟರ್ಸ್ಗಳು, ಆಮೇಲೆ ಇದ್ರ ಬಗ್ಗೆ ಎಲ್ಲ ಮಾಹಿತಿ ಎಲ್ಲ ಕೊಟ್ಟಿರೋ ಪ್ರತಿ ಸತಿ ನಾವು ಈ ಥರ ಏನಾದ್ರು ಇವೆಂಟ್ ಆದಾಗ ನಿಮ್ಮ ಪ್ರೆಸ್ ಅವ್ರ ಸಹಯೋಗ ಇರೋದು ತುಂಬ ತುಂಬ ಮುಖ್ಯ. ಎಲ್ಲಾರ್ಗೂ ಅವರ ಕಿಡ್ನಿನ ಚೆನ್ನಾಗಿ ನೋಡ್ಕೊಳ್ಳಿಕ್ಕೆ ಎಲ್ಲಾರ್ಗಿಂತ ಮುಖ್ಯವಾಗಿರೋದು ಎಷ್ಟು ನಿಮ್ಮ ಡಾಕ್ಟರ್ ಹೇಳಿದಾರ ಅಷ್ಟು ಕರೆಕ್ಟಾಗಿ ನೀರು ಕುಡಿಬೇಕು, ಧೂಮ್ರಪಾನ ಅಥವಾ ಆಲ್ಕೋಹಾಲ್ ತಗೋಬಾರ್ದು, ಫಾರ್ಮಸಿ ಅಥವಾ ಮೆಡಿಕಲ್ ಶಾಪ್ಗೆ ಹೋಗಿ ನೋವಿನ ಮಾತ್ರೆ ಪದೇ ಪದೇ ತಗೊಳ್ಳೋ ಅಭ್ಯಾಸ ಬಿಡಿಸ್ಕೋಬೇಕು, ಡಾಕ್ಟರ್ ಸಲಹೆ ಇಲ್ಲದೆ ಆಂಟಿಬಯೋಟಿಕ್ಸ್ ಎಲ್ಲ ತಗೋಬಾರ್ದು, ಡೈಲಿ ಅಟ್ಲೀಸ್ಟ್ ನೀವು 20 ಮಿನಿಟ್ಸ್ ವಾಕಿಂಗ್ ಅಥವಾ ರನ್ನಿಂಗ್ ಮಾಡ್ತಾ ಇರಬೇಕು. ಆಮೇಲೆ ಶುಗರ್ ಮತ್ತೆ BP ಇರೋರು ವರ್ಷಕ್ಕೆ ಒಂದ್ಸತಿ 40 ವಯಸ್ಸು ದಾಟ್ ತಕ್ಷಣ ನಿಮ್ಮ ಕಿಡ್ನಿ ಟೆಸ್ಟ್ ಮಾಡಬೇಕು. ಇದೆಲ್ಲ ಮಾಡಿದ್ರೆ ನಾವು ಕಿಡ್ನಿ ರೋಗನ ತಡೆಗಟ್ಬೋದು. ಯಾಕೆಂದ್ರೆ ಕಿಡ್ನಿ ರೋಗ ಶುರು ಮಾಡಿದ್ರೆ ಆಲ್ದೋ ಅದಕ್ಕೆ ಕ್ಯೂರ್ ಇದೆ, ಬಟ್ ಆದ್ರೂ ಕಿಡ್ನಿ ರೋಗ ಬರ್ದೇ ಇರೋ ತರ ನೋಡ್ಕೊಳ್ಳೋದೇ ಎಲ್ಲಾರ್ಗಿಂತ ಮುಖ್ಯ. Thank you.
Sir, ಈಗ ಕಿಡ್ನಿ
ಈಗ ನಮ್ಮಲ್ಲಿ ತಿಂಗಳು ತಿಂಗಳು ಒಂದು 500ರಷ್ಟು ಡಯಾಲಿಸಿಸ್ ನಡೀತವೆ. ಆಮೇಲೆ ಇಲ್ಲಿವರೆಗೂ ನಾವು ಒಂದು 4 ವರ್ಷದಿಂದ ಸ್ಟಾರ್ಟ್ ಮಾಡಿದ ಪ್ರೋಗ್ರಾಮು, ಕೋವಿಡ್ ಅಲ್ಲಿ ಟೆಂಪರರಿಯಾಗಿ ನಿಲ್ಸಿದ್ದಲ್ಲಿ ಪ್ರೋಗ್ರಾಮ್ ಅಲ್ಲಿ ಇಲ್ಲಿವರೆಗೂ 50 ಜನ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡಿಸ್ಕೊಂಡಿದ್ದಾರೆ. ಕಿಡ್ನಿ ಸ್ಟೋನ್ ಅಂದ್ರೆ ಕಿಡ್ನಿ ಕಲ್ಲಿಂದಿರ್ಲಿ ಪ್ರಾಬ್ಲಮು, ಯೂರಿನ್ ಪ್ರಾಸ್ಟೇಟ್ ಅಲ್ಲಿ ಬ್ಲಾಕ್ ಇರ್ಲಿ, ಬೇರೆ ತರ ಅಡ್ವಾನ್ಸ್ಡ್ ಟ್ರೀಟ್ಮೆಂಟ್ ಅಲ್ಲಿ ಸಾವಿರಾರು ಜನ ಈ ಆಸ್ಪತ್ರೆಯ ಲಾಭ ತಗೊಂಡಿದ್ದಾರೆ. ಸೊ ಅದೇ ಪೇಷಂಟ್ಸ್ ಮತ್ತೆ ಬೇರೆಯವರೆಲ್ಲ ನಮ್ಮ ಮೇಲೆ ನಂಬಿಕೆ ಇಟ್ಟು ನಮ್ಗೆ ಅವ್ರಿಗೆ ಟ್ರೀಟ್ಮೆಂಟ್ ಕೊಡಕ್ ಅನುಕೂಲ ಆಗ್ಲಿ ಅಂತ ನಾ ಎಲ್ರನ್ನೂ ಕೇಳ್ಕೊಂತೀನಿ.
ಕಿಡ್ನಿ ಟ್ರಾನ್ಸ್ಪ್ಲಾಂಟ್ಗೆ ಗೌರ್ಮೆಂಟ್ ಸ್ಕೀಮ್ಸ್ ಎಲ್ಲ ಅಪ್ಲೈ ಆಗುತ್ತಾ?
ಹೌದು, ಈಗ ನಮ್ಮ ಆಸ್ಪತ್ರೆಗೆ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ಗೆ ಅಂತ AB Ayushman Bharat ಆರೋಗ್ಯ KARNATAKA ಒಂದು ಸ್ಕೀಮ್ ಅಲ್ಲಿ ನಮ್ಮ ಆಸ್ಪತ್ರೆನ ರೆಕಗ್ನೈಸ್ ಮಾಡಿದೆ. ಇದು ಮಾಡಿರೋದ್ರಿಂದ ಕಿಡ್ನಿ ಆಪರೇಷನ್ ಮಾಡಿಸ್ಕೊಳ್ಳೋರು, ಕೊಡೋರಲ್ಲ, ಮಾಡಿಸ್ಕೊಳ್ಳೋರ್ಗೆ 2 ಲಕ್ಷ ಹಣ, ಆಮೇಲೆ ತಿಂಗಳು ತಿಂಗಳು ಔಷಧಿ ಫ್ರೀಯಾಗಿ ಸಿಗೋ ಸೌಲಭ್ಯ ಸರ್ಕಾರ ಮಾಡಿಕೊಟ್ಟಿದೆ. ಅದಕ್ಕೆ ಎಲ್ರನ್ನೂ ನಾನು ಕೇಳ್ಕೊಂತೀನಿ ಕಿ ಈ ಸೌಲಭ್ಯವನ್ನು ಎಲ್ಲರೂ ಉಪಯೋಗಿಸ್ಕೊಳ್ಳಿ.
ಕಿಡ್ನಿಯ ಆರೈಕೆಯ ರೂವಾರಿಗಳಾದ ಡಾಕ್ಟರ್ KM Madappa ಹಾಗೂ ಅನಿಕೇತ್ ಡಾಕ್ಟರ್ ಅವರಿಗೂ ಈ ಸಂದರ್ಭದಲ್ಲಿ ನಾನು ವಿಶೇಷವಾಗಿ ಈ ನಮ್ಮ ಯಶಸ್ವಿಗೆ ಕಾರಣಕರ್ತರಾಗಿರಂತರು ಆಗಿದ್ದಾರೆ.
ಅತ್ಯಂತ ಉತ್ತಮವಾದ ಟ್ರೀಟ್ಮೆಂಟು ಕಿಡ್ನಿ ಫೇಲ್ಯೂರ್ಗೆ. ಸೊ ಅದಕ್ಕಿಂತ ಒಳ್ಳೆ ಟ್ರೀಟ್ಮೆಂಟ್ ಇಲ್ಲ ಅನ್ಬೇಕು. ಯಾಕಂದರೆ ಪೇಷಂಟಿಗೆ ಟ್ರಾನ್ಸ್ಪ್ಲಾಂಟೇಷನ್ ಆಗಿ ಎಲ್ಲ ಸಕ್ಸಸ್ ಆದರೆ ಅವರಿಗೆ ಬೇರೆ ಯಾವ ಥರದ ಪ್ರಾಬ್ಲಮ್ ಇರೋಲ್ಲ. ಅವರು ಎಲ್ಲ ನಾರ್ಮಲ್ ಆಗಿ ನಮ್ಮ ನಮ್ಮ ಹಾಗೇನೆ ಬದುಕ್ಬೋದು. ಆಸ್ಪತ್ರೆಗೆ ಬಂದು ಚೆಕಪ್ ಮಾಡ್ಕೋಬೇಕು ಹೊರತು ಎಲ್ಲ ವಿಧವಾಗಿ ಊಟ ತಿಂಡಿ ತಗೊಳ್ಳೋದು, ಕೆಲಸ ಮಾಡೋದು ಎಲ್ಲದರಲ್ಲೂ ಅವರು ಅತ್ಯುತ್ತಮವಾಗಿ ನಾರ್ಮಲ್ ಪರ್ಸನ್ ಹಂಗೇನೆ ಬದುಕ್ಬೋದು. ಸೊ ಈ ಕಿಡ್ನಿ ಡೇ ದಿವಸ ನಾವು 50ನೇ ಟ್ರಾನ್ಸ್ಪ್ಲಾಂಟ್ ಬಗ್ಗೆ ಮಾತಾಡ್ತಾ ಇದ್ದೀವಿ. ನಮ್ಮ ಹಾಸ್ಪಿಟಲ್ ಸುಮಾರು ಸುಮಾರು 5 ವರ್ಷ, 4 ವರ್ಷದಿಂದ ಟ್ರಾನ್ಸ್ಪ್ಲಾಂಟೇಷನ್ ಮಾಡ್ತಾ ಇದ್ದೀವಿ.
ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಅಲ್ಲಿ ಆಯುಷ್ಮಾನ್ ಭಾರತ್ ಆರೋಗ್ಯ KARNATAKAದಲ್ಲಿ ಟೋಟಲ್ 26 ಜನಗಳಿಗೆ ಆಯುಷ್ಮಾನ್ ಭಾರತ್ ಆರೋಗ್ಯ KARNATAKAದಿಂದ ಫ್ರೀ ಉಚಿತವಾಗಿ ಚಿಕಿತ್ಸೆನ ಡಾಕ್ಟರ್ ಮಾದಪ್ಪ ಸರ್ ಮಾಡ್ಕೊಟ್ಟಿದ್ದಾರೆ. ಇದೇ ರೀತಿ ಹೆಚ್ಚಿನ ಜನರಿಗೆ ಅನುಕೂಲ ಮಾಡ್ಕೊಡ್ಬೇಕು ಅಂತ ಡಾಕ್ಟರ್ ಮಾದಪ್ಪ ಸರ್ ಕೇಳ್ಕೊತಾ ಇದ್ದೀನಿ. ಸಿಗ್ಮಾ ಹಾಸ್ಪಿಟಲ್ ಡೈರೆಕ್ಟರ್ಸ್ ಆಗಿರ್ಬೋದು, ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಎಲ್ಲರನ್ನು ಕೂಡ ಕೇಳ್ಕೊತಾ ಇದ್ದೀನಿ.
ಅಲ್ಲಿ ನೋಡು, ಹೇಳು, ಇನ್ನೂ ಮಾತಾಡು.
ಡಾಕ್ಟರ್ ಅನಿಕೇತನ್ ಸರ್, ನೆಫ್ರಾಲಜಿಸ್ಟ್.
ಹೇಗೆ?
ಸರ್ಕಾರದ ಸವಲತ್ತುಗಳು ಜನಗಳಿಗೆ ಏನ್ ಕೊಡ್ತಾ ಇದ್ದೀರಾ ಅಂತ?
ಮತ್ತೆ ಇಟ್ಕೊಂಡಿದ್ದೀವಿ. ಫ್ರೀ ಆಫ್ ಕಾಸ್ಟ್ ಮೆಡಿಕೇಶನ್ಸ್ ಆಗಿರ್ಬೋದು, ಗೌರ್ಮೆಂಟ್ ಕಡೆಯಿಂದ ಅಲಾಟ್ ಆಗುತ್ತೆ. ಜೊತೆಗೆ 2 ಲಕ್ಷ ಕೂಡ ಗೌರ್ಮೆಂಟ್ ಕಡೆಯಿಂದ ಅಲಾಟ್ ಆಗುತ್ತೆ. ಸೊ ಅದಕ್ಕೋಸ್ಕರ BPL ಪೇಷಂಟ್ಸ್ಗಳಿಗೆ ಎಲ್ಲರೂ ಕೂಡ ಉಚಿತವಾಗಿ ಚಿಕಿತ್ಸೆನ ಮಾಡ್ಕೊಡ್ತಾ ಇದ್ದೀವಿ. ಟ್ರಾನ್ಸ್ಪ್ಲಾಂಟ್ ಯೂರಾಲಜಿ ಪೇಷಂಟ್ಸ್ಗಳಿಗೆ ಆಗಿರ್ಬೋದು, ಯಾವುದೇ ರೀತಿ ಸರ್ಜರೀಸ್ಗಳಾಗಿರ್ಬೋದು, ಎಲ್ಲ ರೀತಿ ಕೂಡ ಉಚಿತವಾಗಿ ಮಾಡಿಸ್ಕೊಡ್ತಾ ಇದ್ದೀವಿ. ಇದನ್ನ ಎಲ್ಲ ರೀತಿ ಜನಗಳಿಗೆ, ತುಂಬಾ ಜನಗಳಿಗೆ ಸಿಗ್ಬೇಕು ಅನ್ನೋದೊಂದೇ ನಮ್ಗೆ ಅಭಿಪ್ರಾಯ. ಸೊ ಇದೇ ರೀತಿ ಮುಂದುವರಿಲಿ. 50 ಕೇಸ್ ಏನಾಗಿದೆ ಅದು 100 ದಾಟ್ಲಿ ಅನ್ನೋದು ನಮ್ಗೆ ತುಂಬಾ ಇಷ್ಟಪಡ್ತೀವಿ. ಸೊ ಅದೇ ರೀತಿ ಕಂಟಿನ್ಯೂ ಮಾಡ್ಕೊಂಡು ಬರ್ಲಿ, ಹೆಚ್ಚಿನ ಜನಗಳಿಗೆ ಮಾಹಿತಿಗಳನ್ನ ನೀಡಿ, ಸೊ ಸ್ಕೀಮ್ ಅಲ್ಲಿ ಅವೇರ್ನೆಸ್ ನ ತಗೊಳ್ಳಿ ಅಂತ ಅನ್ನೋದು ಕೂಡ ನಮ್ಗೆ ತುಂಬಾ ಇಷ್ಟಪಡ್ತೀವಿ. ಸೊ ಆದಷ್ಟು ಬೇಗ 50 100 ದಾಟ್ಲಿ ಅನ್ನೋದೇ ನಮ್ಗೆ ಇಷ್ಟ ಪಡ್ತಾ ಇದ್ದೀವಿ.
ವಂದನೆಗಳು.
ನಮ್ ಬಹಳ ಸಂತೋಷದ ದಿವಸ ಇವತ್ತು.
ಎಲ್ಲರಿಗೂ
ಇಷ್ಟು ಒಂದು ಸಣ್ಣ ಆಸ್ಪತ್ರೆಯಲ್ಲಿ ಇಷ್ಟು ದೊಡ್ಡ ಸಾಧನೆ ಆಗುತ್ತೆ ಅಂತ ನಾವು ಕನಸು ಕಂಡಿದ್ವಿ, ಅದು ನನಸಾಗಿದೆ. ಅದಕ್ಕೆ ಎಲ್ಲರ ಸಹಕಾರವೂ ಕಾರಣ ಇದೆ. ಆಸ್ಪತ್ರೆಯಲ್ಲಿ ಬೋರ್ಡ್ ಆಫ್ ಡೈರೆಕ್ಟರ್ಸ್ನಲ್ಲಿ ಜಾನ್ ಶಂಕರ್ ಅವರು, ಡಾಕ್ಟರ್ ಸಿದ್ದೇಶ್, ಡಾಕ್ಟರ್ ಅಂಜಲಿ, ಡಾಕ್ಟರ್ ಮಾದಪ್ಪ, ಶೈಲಾ ಶಂಕರ್ ಹಾಗೂ ನಾವಿದ್ದೇವೆ. ಸೊ ಇಷ್ಟು ಜನರ ಸಹಕಾರ ಇಲ್ಲದೆ ಇದ್ದರೆ ಇದು ಇವತ್ತು ಮಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ. ಇದರೊಡನೆ ABARK ಅನ್ನುವ ಪ್ರೋಗ್ರಾಮ್ಗೆ ನಾವು ಚಿರಋಣಿಗಳು. ಹಾಗೆ ಈಗ ಅಕ್ಷತಾ ಮಾತನಾಡಿದರು. ನಮ್ಮ ಕೈಯಿಂದ ಸೇವೆಗೆ ಗವರ್ಮೆಂಟ್ನಿಂದ ಒತ್ತಾಸೆ ಸಿಕ್ಕಿದೆ, ಅದರಿಂದ ಇದು ಸಾಧ್ಯವಾಗಿದೆ. ಅದಕ್ಕೆ ನಾವು ಸರ್ಕಾರಕ್ಕೂ ತುಂಬಾ ಋಣಿಗಳು.
ಸಿಗ್ಮಾ ಆಸ್ಪತ್ರೆಗೆ ನಾನು ತುಂಬ thanks ಹೇಳ್ತೀನಿ. ಆಲ್ ಸ್ಟಾಫ್ಸ್ ಆಗಿರ್ಬೋದು, ಡಾಕ್ಟರ್ಸ್ ಆಗಿರ್ಬೋದು, ಮಾದೇಪ್ಪ ಸರ್ ಆಗಿರ್ಬೋದು, ಅನಿಕೇತನ್ ಸರ್ ಆಗಿರ್ಬೋದು, ಏನು ಆಗಲ್ಲಮ್ಮ, ಲೈಫಲ್ಲಿ ಮರುಜೀವ ಇದೆ, ಏನು ಆಗಲ್ಲ, ಲೈಫಲ್ಲಿ ಚೆನ್ನಾಗಿರ್ಬೋದು ಅಂತ ಧೈರ್ಯ ಕೊಟ್ಟು ಆಪ್ರೇಷನ್ ಮಾಡಿ ಜೀವ ಉಳಿಸಿ ಮರುಜನ್ಮ ಕೊಟ್ಟಿದ್ದಾರೆ ಸರ್. ನನಗೆ ಏನಿಲ್ಲ, ಆರಾಮಾಗಿ ನಾನು ತೊಂದರೆ ಇಲ್ದೇನೆ ಇದ್ದೀನಿ. ಎರಡನೇದಾಗಿ ನನ್ನ ತಾಯಿಗೆ ನಾನು ನಮಸ್ಕಾರ ಮಾಡ್ತೀನಿ. ಜೀವನ ಪೂರ್ತಿ ನಾನು ದಾನ ಮಾಡಿ ಜೀವನದಲ್ಲಿ ನನಗೆ ಲೈಫ್ ಕೊಟ್ಟಿದ್ದಾರೆ sir. All nurse and office staffs ಎಲ್ಲ ತುಂಬ ನಮ್ಮ ಮನೆಯವ್ರ ಥರ, ನನ್ನ ಫ್ಯಾಮಿಲಿ ಥರನೇ ನೋಡಿಕೊಂಡು ಚೆನ್ನಾಗಿ ಆರೈಕೆ ಮಾಡಿದ್ದಾರೆ ಸರ್.
ಇದು 50ನೇದು.
ಇದು ನಂದು 50ನೇದು ಆಪ್ರೇಷನ್ ಕೇಸ್ ಸರ್, ಸಕ್ಸಸ್ ಆಗಿದೆ ಜರ್ನಿ. ಆರಾಮಾಗಿದ್ದೀನಿ, ನಾನು ಚೆನ್ನಾಗಿದ್ದೀನಿ ಸರ್.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.